ಪುನಃ ಸೂತ ಮಹಾಮುನಿಗಳು ಕಥೆಯನ್ನು ಮುಂದುವರಿಸುತ್ತಾ, ಎಲೆ ಮುನಿವರಿಯನೇ, ಸತ್ಯನಾರಾಯಣ ಸ್ವಾಮಿಯ ಪೂಜೆಯು ಅಮೋಘವಾಗುವಾದುದು. ಯಾರೋ ಮನೆಯಲ್ಲಿ ಪೂಜೆ ಮಾಡುತ್ತಾರೆ ಎಂಬುದನ್ನು ಕೇಳಿ ನಾನು ಪೂಜೆ ಮಾಡುತ್ತೇನೆ ಎಂದು ಸಂಕಲ್ಪವನ್ನು ಮಾಡಿದ ಮೇಲೆ ತಪ್ಪದೇ ಮಾಡಬೇಕು. ಯಾವುದೇ ಕಾರಣಕ್ಕೂ ಆ ಪೂಜೆಯನ್ನು ಮುಂದೂಡುತ್ತಾ ಹೋಗಬಾರದು. ಅದಕ್ಕೊಂದು ಕಥೆಯನ್ನು ಹೇಳುತ್ತೇನೆ ಕೇಳಿರಿ ಎಂಬುದಾಗಿ ಕಥೆಯನ್ನು ಮುಂದುವರಿಸುತ್ತಾ, ಒಮ್ಮೆ ಒಂದಾನೊಂದು ಊರಿನಲ್ಲಿ ಜಿತೇಂದ್ರಿಯನು, ಬುದ್ಧಿಶಾಲಿಯು, ಬಹಳ ಐಶ್ವರ್ಯವಂತನಾದ ಉಲ್ಕಾಮುಖನೆಂಬ ಒಬ್ಬ ರಾಜನಿರುತ್ತಾನೆ. ಈ ರಾಜನಿಗೆ ಎಷ್ಟೇ ಐಶ್ವರ್ಯವಿದ್ದರೂ ಸಹ ಮಕ್ಕಳ ಭಾಗ್ಯವೂ ಇರುವುದಿಲ್ಲ. ಈತನ ಹೆಂಡತಿಯಾದ ಭದ್ರಶೀಲಿಯು ಬಹಳ ದೈವಭಕ್ತನು. ಈಕೆಯು ಒಂದು ದಿನ ನದಿ ತೀರದಲ್ಲಿ ತನ್ನ ಪತಿಯೊಡಗೂಡಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುತ್ತಾ ಇರುತ್ತಾಳೆ. ಆ ವೇಳೆಗೆ ಅಲ್ಲಿಗೆ ಒಬ್ಬ ವರ್ತಕನು ವ್ಯಾಪಾರಕ್ಕೋಸ್ಕರ ಬಂದಂತವನು ನಾವೆಯನ್ನು ನದಿಯ ದಡದ ಬಳಿ ಇರಿಸಿ ಈ ರಾಜನು ಮಾಡುತ್ತಿರುವ ಪೂಜಾ ಸ್ಥಳಕ್ಕೆ ಬಂದು ಪೂಜೆ ಎಲ್ಲವೂ ಮುಗಿದ ನಂತರ ಆ ರಾಜನನ್ನು ಕುರಿತು ಆ ರಾಜನನ್ನು ಕುರಿತು ಆ ಕೇಳುತ್ತಾನೆ, ಎಲೆ ಮಹಾರಾಜರೇ, ನೀವೆಲ್ಲರೂ ಸಹ ನೀವೆ ನೀವೆಲ್ಲರೂ ಸಹ ಈ ಪೂಜೆ ನೀವು ನೀವು ನಿಮ್ಮ ಮನೆಯ ಸಮಸ್ತ ಆ ಸಮಸ್ತ ಐಶ್ವರ್ಯವನ್ನು ಬಿಟ್ಟು ಈ ನದಿ ತೀರದಲ್ಲಿ ಮಾಡುತ್ತಿರುವ ಪೂಜೆಯಾದರೂ ಯಾವುದು? ಇದನ್ನು ಇಲ್ಲಿ ಏತಕ್ಕಾಗಿ ಮಾಡುತ್ತಿದ್ದೀರಿ ಎಂಬುದಾಗಿ ಕೇಳುತ್ತಾನೆ. ಆ ಕೇಳುತ್ತಾನೆ. ಆಗ ಆ ರಾಜನು, ಎಲೆ ವರ್ತಕನೇ, ನನಗೆ ಭಗವಂತನು ಎಷ್ಟೇ ಐಶ್ವರ್ಯವನ್ನು ಕೊಟ್ಟರೂ ಸಹ ಮಕ್ಕಳ ಭಾಗ್ಯವನ್ನು ಕೊಡಲಿಲ್ಲ. ಆದುದರಿಂದ ನಾನು ಪುತ್ರ ಸಂತಾನಕ್ಕಾಗಿ ಈ ಪೂಜೆಯನ್ನು ಮಾಡುತ್ತಿದ್ದೇನೆ. ಇದು ಸತ್ಯನಾರಾಯಣ ಸ್ವಾಮಿ ಪೂಜೆ ಎಂದು, ಇದನ್ನು ಮಾಡಿದರೆ ಖಂಡಿತವಾಗಿ ಮಕ್ಕಳಾಗುತ್ತದೆ ಎಂಬುದಾಗಿ ನಂಬಿದ್ದೇನೆ ಎಂಬುದಾಗಿ ಹೇಳುತ್ತಾನೆ. ಆಗ ವರ್ತಕನು, ಎಲೆ ಮಹಾರಾಜರೇ, ನನಗೂ ತಗ ಎಷ್ಟೇ ಐಶ್ವರ್ಯವಿದ್ದರೂ ತಗ ಮಕ್ಕಳ ಭಾಗ್ಯವೂ ಇಲ್ಲದ ಕಾರಣ ನಾನೂ ತಗ ಈ ಪೂಜೆಯನ್ನು ಮಾಡುತ್ತೇನೆ. ದಯವಿಟ್ಟು ನನಗೆ ಈ ಪೂಜೆಯ ವಿಧಿವಿಧಾನವನ್ನು ತಿಳಿಸಬೇಕು ಎಂಬುದಾಗಿ ರಾಜನಿಂದ ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ವಿಧಿವಿಧಾನವೆಲ್ಲವನ್ನೂ ಸಹ ತಿಳಿದುಕೊಂಡು ಆ ದಿನದ ವ್ಯಾಪಾರವೆಲ್ಲವನ್ನೂ ಸಹ ಮುಗಿಸಿ ತನ್ನ ಮನೆಯನ್ನು ಸೇರಿ ತನ್ನ ಹೆಂಡತಿಯಾದ ಲೀಲಾವತಿಯ ಬಳಿ ಸತ್ಯನಾರಾಯಣ ಸ್ವಾಮಿಯ ಪೂಜೆ, ಅದರಿಂದಾಗುವ ಪ್ರಯೋಜನ ಎಲ್ಲವನ್ನೂ ವಿಸ್ತಾರವಾಗಿ ಹೇಳುತ್ತಾನೆ. ಆಗ ಲೀಲಾವತಿಯು ಬಹಳ ಸಂತೋಷಗೊಂಡು, ಸ್ವಾಮಿ, ಹಾಗಾದರೆ ಏಕೆ ತಡ ಮಾಡುತ್ತೀರಿ? ಈ ದಿನವೇ ಈಗಲೇ ಪೂಜೆಯನ್ನು ಮಾಡೋಣ ಎಂಬುದಾಗಿ ಹೇಳುತ್ತಾಳೆ. ಆದರೆ ಈ ವರ್ತಕನು, ಈಗ ಈಗ ನನಗೆ ಸಮಯವಿಲ್ಲ, ನಮಗೆ ಯಾವಾಗ ಸಂತಾನ ಪ್ರಾಪ್ತಿಯಾಗುತ್ತದೋ ಹಾಗೆ ಖಂಡಿತವಾಗಿ ಮಾಡೋಣ ಎಂಬುದಾಗಿ ಹೆಂಡತಿಯನ್ನು ಸಮಾಧಾನಪಡಿಸಿ ದಂಪತಿಗಳಿಬ್ಬರು ಸಂತೋಷದಿಂದ ಕಾಲ ಕಳೆಯುತ್ತಾ ಇರುತ್ತಾರೆ. ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಿದ ಕಾರಣದಿಂದಲೇ ಆತನ ಹೆಂಡತಿಯಾದ ಲೀಲಾವತಿಯು ಗರ್ಭವನ್ನು ಧರಿಸಿ ಹತ್ತನೆಯ ತಿಂಗಳಿನಲ್ಲಿ ಪುತ್ರಿಕಾ ರತ್ನವನ್ನು ಪಡೆಯುತ್ತಾಳೆ. ಆಗ ಈ ವರ್ತಕನು ಆ ತನ್ನ ಮಗುವನ್ನು ನೋಡಿ ಬಹಳ ಸಂತೋಷಗೊಂಡು ತಮ್ಮ ಕುಲಧರ್ಮ ಪದ್ಧತಿಯಂತೆ ಆ ಮಗುವಿಗೆ ಕಲಾವತಿ ಎಂದು ನಾಮಕರಣ ಶಾಸ್ತ್ರವನ್ನು ಬಹಳ ವೈಭವವಾಗಿ ಮಾಡುತ್ತಾನೆ. ಆದರೆ ಆ ಸಂದರ್ಭದಲ್ಲಿಯೂ ಸಹ ಪೂಜೆಯ ಬಗ್ಗೆ ಆಲೋಚನೆಯನ್ನು ಸಹ ಮಾಡುವುದಿಲ್ಲ. ಈತನ ಹೆಂಡತಿಯು ಎಷ್ಟೇ ವಿಧವಾಗಿ ಹೇಳಿದರೂ ಸಹ ಈಗಲೂ ನನಗೆ ಸಮಯವಿಲ್ಲ, ಮುಂದೆ ಈಕೆಯ ಮದುವೆಯ ಸಂದರ್ಭದಲ್ಲಿ ಮಾಡಿದರೆ ಆಯಿತು ಬಿಡು ಎಂಬುದಾಗಿ ಹೆಂಡತಿಯನ್ನು ಸಮಾಧಾನಪಡಿಸಿ ವ್ಯಾಪಾರಕ್ಕೋಸ್ಕರ ಬಹುದೂರ ಹೊರಟು ಹೋಗುತ್ತಾನೆ. ಇತ್ತ ಕಲಾವತಿಯು ದಿನ ದಿನಕ್ಕೂ ಬೆಳೆಯುತ್ತಾ ವಯಸ್ಕಳಾಗಿ ಋತುಮತಿಯಾಗಿ ವಿವಾಹಕ್ಕೆ ಯೋಗ್ಯವಾದ ಕನ್ಯೆಯಾಗಿ ಬೆಳೆದು ನಿಂತಿರುತ್ತಾಳೆ. ಬೆಳೆದು ನಿಂತಹ ಮಗಳನ್ನು ನೋಡಿದ ವರ್ತಕನು ಆದಷ್ಟು ಜಾಗ್ರತೆ ಮಗಳಿಗೆ ವಿವಾಹವನ್ನು ಮಾಡಬೇಕೆಂಬುದಾಗಿ ಯೋಚಿಸಿ ತನ್ನ ಆಪ್ತರನ್ನು ಕರೆಸಿ ತನ್ನ ಮಗಳಿಗೆ ಉತ್ತಮವಾದ ವರನನ್ನು ಹುಡುಕಿಕೊಂಡು ಬರಬೇಕೆಂಬುದಾಗಿ ಕಳಿಸಿಕೊಡುತ್ತಾನೆ. ಆಪ್ತರಾದರೂ ಹೊರಟು ಅನೇಕ ನಗರಗಳೆಲ್ಲವನ್ನು ಸಹ ಸುತ್ತಿ ಕಾಶಿ ಪಟ್ಟಣದಿಂದ ಸುಂದರನು ಯುವಕನು ಗುಣಾಢ್ಯನೂ ಆದಂಥ ಒಬ್ಬ ವರ್ತಕನ ಕುಮಾರನನ್ನು ಕರೆತರುತ್ತಾರೆ. ಈ ವರ್ತಕನು ಆ ಕುಮಾರನನ್ನು ಕಂಡು ಇವನು ನನ್ನ ಮಗಳಿಗೆ ಯೋಗ್ಯನಾದವರನು ಎಂಬುದಾಗಿ ಭಾವಿಸಿ ತಮ್ಮ ಕುಲಧರ್ಮ ಪದ್ಧತಿಯಂತೆ ತನ್ನ ಮಗಳನ್ನು ಆತನಿಗೆ ಕೊಟ್ಟು ಕನ್ಯಾದಾನವನ್ನು ಮಾಡಿ ಬಹಳ ವೈಭವವಾಗಿ ಮಗಳ ಮದುವೆಯನ್ನು ಮಾಡುತ್ತಾನೆ. ಆ ಸಂದರ್ಭದಲ್ಲಿಯೂ ಸಹ ಈತನು ಪೂಜೆಯ ಬಗ್ಗೆ ಆಲೋಚಿಸುವುದೇ ಇಲ್ಲ. ಈತನ ಹೆಂಡತಿಯು ಎಷ್ಟೇ ವಿಧವಾಗಿ ಹೇಳಿದರೂ ಸಹ ಈಗಲೂ ನನಗೆ ಸಮಯವಿಲ್ಲ, ಮುಂದೆ ನಮಗೆ ಯಾವಾಗ ಅನುಕೂಲವಾಗುತ್ತದೆ ಹಾಗೆ ಖಂಡಿತವಾಗಿ ಮಾಡೋಣ ಎಂಬುದಾಗಿ ಹೆಂಡತಿಯನ್ನು ಸಮಾಧಾನಪಡಿಸಿ ಶ್ರೀಮಂತನಾದ ಅಳಿಯನನ್ನು ಜೊತೆ ಮಾಡಿಕೊಂಡು ವ್ಯಾಪಾರ ವೃತ್ತಿಯಿಂದ ಬಹುದೂರ ವ್ಯಾಪಾರಕ್ಕೋಸ್ಕರ ಹೊರಟು ಹೋಗುತ್ತಾನೆ. ಇದೆಲ್ಲವನ್ನೂ ಸಹ ಗಮನಿಸಿದಂತಹ ಸತ್ಯನಾರಾಯಣ ಸ್ವಾಮಿಯು ನಿನಗೆ ಬಹಳ ದುಃಖ ಉಂಟಾಗಲಿ ಎಂಬುದಾಗಿ ಶಪಿಸುತ್ತಾರೆ. ಈ ಮಾವನು ಅಳಿಯನು ಬಹುದೂರ ಪ್ರಯಾಣವನ್ನು ಮಾಡಿ ರತ್ನಸಾರವೆಂಬ ಪಟ್ಟಣದ ಬಳಿ ಶ್ರೀಮಂತನಾದ ಅಳಿಯನೊಂದಿಗೆ ವಜ್ರ ವೈಡೂರ್ಯ ವ್ಯಾಪಾರವನ್ನು ಮಾಡಿಕೊಂಡು ಕಾಲ ಕಳೆಯುತ್ತಾ ಇರುತ್ತಾನೆ. ಪಡಿತಾ ಇರುತ್ತಾನೆ. ಸತ್ಯನಾರಾಯಣ ಸ್ವಾಮಿಯ ಕೋಪದ ಮಹಿಮೆಯಿಂದ ಒಂದು ದಿನ ಆ ಪಟ್ಟಣದ ಒಡೆಯನಾದ ಚಂದ್ರಕೇತುವಿನ ಅರಮನೆಗೆ ಕಳ್ಳರು ನುಗ್ಗಿ ರಾಜಭಂಡಾರವನ್ನು ಲೂಟಿ ಮಾಡಿಕೊಂಡು ಗಂಟು ಹಾಕಿಕೊಂಡು ಹೊರಗೆ ಬರುತ್ತಾ ಇರುತ್ತಾರೆ. ಬರುತ್ತಿರ್ತಕ್ಕಂಥ ಕಳ್ಳರನ್ನು ನೋಡಿದಂತಹ ರಾಜಭಟರು ಅವರನ್ನು ಅಟ್ಟಿಸಿಕೊಂಡು ಬರುತ್ತಾರೆ. ಇವ ಈ ಕಳ್ಳರು ಆ ರಾಜಭಟರನ್ನು ನೋಡಿ ಇವರ ಕೈಗೆ ನಾವು ಸಿಕ್ಕಿ ಹಾಕಿಕೊಂಡರೆ ಶಿಕ್ಷೆ ತಪ್ಪಿದ್ದಲ್ಲ ಎಂಬುದಾಗಿ ಭಾವಿಸಿ ಇವರ ಮನೆಯಿಂದ ಕದ್ದು ತಂದಿದ್ದ ಹಣದ ಗಂಟನ್ನು ಸುಮ್ಮನೆ ವ್ಯಾಪಾರವನ್ನು ಮಾಡಿಕೊಂಡು ಕುಳಿತಿದ್ದ ವರ್ತಕರ ಬಳಿ ಇಟ್ಟು ಕಣ್ಣಿಗೆ ಕಾಣದೆ ಓಡಿ ಹೋಗುತ್ತಾರೆ. ಈ ರಾಜಭಟ್ಟರಾದರೂ ಇವರ ಬಳಿ ಬಂದು ಇವರ ಬಳಿ ಹಣದ ಗಂಟಿರುವುದನ್ನು ನೋಡಿ ಇವರೇ ಯಾರೋ ದೊಡ್ಡ ಕಳ್ಳರು ಎಂಬುದಾಗಿ ಭಾವಿಸಿ ಅವರಿಬ್ಬರನ್ನು ಹಗ್ಗಗಳಿಂದ ಕಟ್ಟಿ ರಾಜನ ಬಳಿ ಕರೆತಂದು, ಮಹಾರಾಜರೇ, ಇಬ್ಬರು ಕಳ್ಳರನ್ನು ಬಂಧಿಸಿ ತಂದಿದ್ದೇವೆ, ಇವರನ್ನು ವಿಚಾರಿಸಿ ಶಿಕ್ಷೆಯನ್ನು ಕೊಡಿ ಎಂಬುದಾಗಿ ಹೇಳಿ ಹೊರಟು ಹೋಗುತ್ತಾರೆ. ಆ ರಾಜನಾದರೂ ಇವರು ಯಾರು ಏನು ಏನೆಂಬುದನ್ನು ತಗ ವಿಚಾರವನ್ನು ಮಾಡದೆ ಕಠಿಣವಾದ ಕಾರಾಗೃಹದಲ್ಲಿ ಇರಿಸುತ್ತಾನೆ. ಅಷ್ಟೇ ಅಲ್ಲದೆ ಇವರು ವ್ಯಾಪಾರ ಮಾಡಲು ತಂದಿದ್ದ ಇವರ ವಜ್ರ ವೈಡೂರ್ಯ ಹಣವೆಲ್ಲವನ್ನೂ ಸಹ.
ತನ್ನ ಬೊಕ್ಕಸಕ್ಕೆ ಹಾಕಿಕೊಳ್ಳುತ್ತಾನೆ. ಅಷ್ಟೇ ಅಲ್ಲದೆ ಇವರ ಮನೆಗೆ ಕಳ್ಳರು ನುಗ್ಗಿ ಇವರ ಮನೆಯಲ್ಲಿದ್ದ ಪದಾರ್ಥದಿಂದ ಹಿಡಿದು ಮನೆಯಲ್ಲಿ ಏನನ್ನೂ ಸಹ ಬಿಡದೆ ಎಲ್ಲವನ್ನೂ ದೋಚಿಕೊಂಡು ಹೋಗುತ್ತಾರೆ. ಇದರಿಂದ ವಿಧಿ ಇಲ್ಲದೆ ಲೀಲಾವತಿ ಮತ್ತು ಕಲಾವತಿಯರು ಆಹಾರಕ್ಕಾಗಿ ಮನೆ ಮನೆಯನ್ನು ತಿರುಗಿ ಭಿಕ್ಷೆಯನ್ನು ಬೇಡಿ ಜೀವಿಸುವ ಪರಿಸ್ಥಿತಿ ಉಂಟಾಗುತ್ತದೆ. ಒಂದು ದಿನ ಕಲಾವತಿಯು ಭಿಕ್ಷೆಯನ್ನು ಬೇಡುವುದಕ್ಕೋಸ್ಕರ ಒಬ್ಬ ಬ್ರಾಹ್ಮಣನ ಮನೆಯ ಬಳಿ ಹೋದಾಗ ಆ ಬ್ರಾಹ್ಮಣನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿಯ ವ್ರತದ ಉದ್ಯಾಪನೆಯನ್ನು ಮಾಡುತ್ತಾ ಇರುತ್ತಾಳೆ ಇರುತ್ತಾರೆ. ಈ ಕಲಾವತಿಯು ಅವರ ಮನೆಯಲ್ಲಿಯೇ ಇದ್ದು ರಾತ್ರಿಯನ್ನು ಕಳೆದು ಪ್ರಾತಃ ಕಾಲವಾಗುತ್ತಲೇ ಪ್ರಸಾದವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಆಗ ಲೀಲಾವತಿಯು ಮಗಳನ್ನು ಕುರಿತು, ಮಗಳೇ, ಇಡೀ ರಾತ್ರಿ ಎಲ್ಲಿಗೆ ಹೋಗಿದ್ದೆ ಎಂಬ ನಿನ್ನ ಮನೆಯಲ್ಲಿ ಮನಸ್ಸಿನಲ್ಲಿರುವ ಆಲೋಚನೆಯಾದರೂ ಏನು ಎಂಬುದಾಗಿ ಕೇಳುತ್ತಾಳೆ. ಆಗ ಕಲಾವತಿಯು, ಅಮ್ಮ, ನಾನು ಎಲ್ಲಿಯೂ ಹೋಗಿರಲಿಲ್ಲ, ಭಿಕ್ಷೆಯನ್ನು ಬೇಡುವುದಕ್ಕೋಸ್ಕರ ಒಬ್ಬ ಬ್ರಾಹ್ಮಣನ ಮನೆ ಬಳಿ ಹೋಗಿದ್ದೆನು. ಆತನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿಯ ವ್ರತದ ಉದ್ಯಾಪನೆಯನ್ನು ಮಾಡುತ್ತಿದ್ದರು. ನಾನು ಎಲ್ಲವನ್ನೂ ಸಹ ನೋಡಿ ಪ್ರಸಾದವನ್ನು ತಂದಿದ್ದೇನೆ, ತೆಗೆದುಕೋ ಎಂಬುದಾಗಿ ತಾಯಿಗೆ ಪ್ರಸಾದವನ್ನು ಕೊಡುತ್ತಾಳೆ. ಆಗ ಲೀಲಾವತಿಯು ಮಗಳನ್ನು ಕುರಿತು, ಮಗಳೇ, ನೀನು ಹೇಳುವುದು ಸತ್ಯ. ಹಿಂದೆ ನಿಮ್ಮ ತಂದೆಯವರು ಮಾಡಿದ ಸಂಕಲ್ಪದಂತೆ ಇದುವರೆಗೂ ಸಹ ನಾವು ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಲು ಸಾಧ್ಯವಾಗಲಿಲ್ಲ. ಆದುದರಿಂದ ನಮಗೆ ಈ ಪರಿಯಾದ ಕಷ್ಟ ಬಂದಿರಬಹುದು. ಪರಮಾತ್ಮ, ನನ್ನ ಗಂಡನು ಅಳಿಯನು ಸುಖವಾಗಿ ನಮ್ಮ ನಗರವನ್ನು ಬಂದು ಸೇರಿದರೆ ನಿನ್ನ ಪೂಜೆಯನ್ನು ಖಂಡಿತವಾಗಿ ಮಾಡುತ್ತೇವೆ, ನಮ್ಮನ್ನು ರಕ್ಷಿಸಿ ಕಾಪಾಡಬೇಕು ಎಂಬುದಾಗಿ ಬೇಡಿಕೊಳ್ಳುತ್ತಾರೆ ಬೇಡಿಕೊಳ್ಳುತ್ತಾರೆ. ಇದರಿಂದಲೇ ಸಂತುಷ್ಟನಾದ ಸತ್ಯನಾರಾಯಣ ಸ್ವಾಮಿಯು ಆ ರಾಜನ ಕನಸಿಕೊಂಡು ಕನಸಿನಲ್ಲಿ ಕಾಣಿ ಕಾಣಿಸಿಕೊಂಡು, ಎಲೆ ರಾಜನೇ, ನೀನು ಬಂಧನದಲ್ಲಿಟ್ಟಿರುವ ವರ್ತಕರು ಖಂಡಿತವಾಗಿಯೂ ಕಳ್ಳರಲ್ಲ, ಅವರನ್ನು ಬಿಟ್ಟು ಬಿಡು, ಅವರಿಂದ ವಶಪಡಿಸಿಕೊಂಡಿರುವ ಅವರ ದ್ರವ್ಯ ಹಣವನ್ನು ಅವರಿಗೆ ಕೊಟ್ಟು ಬಿಡು, ಇಲ್ಲದಿದ್ದರೆ ರಾಜ್ಯ ಪುತ್ರ ಧನ ಸಮೇತನಾಗಿ ನಿನ್ನನ್ನು ನಾಶ ಮಾಡುತ್ತೇನೆ ಎಂಬುದಾಗಿ ಹೇಳುತ್ತಾರೆ. ಇದನ್ನು ಕೇಳಿದಂತಹ ಆ ರಾಜನು ತಡ ಮಾಡದೆ ರಾತ್ರಿಯೆಲ್ಲವೂ ರಾತ್ರಿಯೆಲ್ಲವೂ ಸಹ ನಿದ್ರೆಯನ್ನು ಸಹ ಮಾಡದೆ ಪ್ರಾತಃ ಕಾಲವಾಗುತ್ತಲೇ ಸಭೆಯನ್ನು ಕರೆದು ಸಭಾಜನಗಳಿಗೆ ತನ್ನ ಸ್ವಂತ ವೃತ್ತಾಂತವನ್ನು ತಿಳಿಸಿ ಈ ವರ್ತಕರನ್ನು ಬಿಡುಗಡೆ ಮಾಡಿ, ಎಲೆ ವರ್ತಕರೇ, ನೀವು ಕಳ್ಳರಲ್ಲ, ದೈವ ಯತ್ನದಿಂದ ನಿಮಗೆ ಈ ಪರಿಯಾದ ಕಷ್ಟಗಳು ಬಂದೊದಗಿವೆ ಎಂಬುದಾಗಿ ಹೇಳಿ ಅವರಿಬ್ಬರನ್ನು ಬಿಡುಗಡೆ ಮಾಡಿ ಮಾಡಿ ಅವರು ಅವರಿಂದ ವಶಪಡಿಸಿಕೊಂಡಿದ್ದ ಅವರ ದ್ರವ್ಯ ಹಣಕ್ಕಿಂತ ಎರಡರಷ್ಟು ದ್ರವ್ಯ ಹಣವನ್ನು ಮತ್ತೆ ಕೊಟ್ಟು ಕಳುಹಿಸಿದನು ಎಂಬಲ್ಲಿಗೆ ಸತ್ಯನಾರಾಯಣ ಸ್ವಾಮಿ ಕಥೆಯ ಮೂರನೇ ಅಧ್ಯಾಯವು.